ಆಗಸ್ಟ್ ಹದಿನಾರು ಅಂತಿಮವಾಗಿರ್ತಕ್ಕಂಥ ಗಡುವು, ಆ ಗಡುವನ್ನು ಮೀರಿದ್ರೆ ನಿಮಗೆ ಗಂಡಾಂತರ. ಗಣ ಸರ್ವೋಚ್ಚ ನ್ಯಾಯಾಲಯದ ತೀರ್ಪನ್ನ ಈಗಾಗಲೇ ಒಂದು ವರ್ಷ ತಾವು ಕಡೆಗಣಿಸಿದ್ದೀರಾ. ನಾಲ್ಕು ತಿಂಗಳಲ್ಲಿ ಮುಗಿಬೇಕಾಗಿರ್ತಕ್ಕಂಥ ಸಮೀಕ್ಷೆಯನ್ನ ಹನ್ನೆರಡು ತಿಂಗಳ ಕಾಲ ಮಾಡಿದ್ದೀರಾ. ಮತ್ತೆ ಈ ಒಂದು ವರ್ಷದಲ್ಲಿ ವಿದ್ಯೆ ಉದ್ಯೋಗದ ಪಾಲು ನಮ್ಗೆ ದಕ್ಕಲಿಕ್ಕೆ ಮತ್ತೆ ನಮ್ಮ ಅನ್ನದಲ್ಲಿ ಮಣ್ಣಾಕಿದ್ದೀರಾ. ನಮ್ಮ ಮಕ್ಕಳನ್ನ ಮತ್ತಷ್ಟು ಬೀದಿಗೆ ತಳ್ಳಿದ್ದೀರಾ. ಹಾಗಾಗಿ ಈ ಆಗಸ್ಟ್ ಹದಿನಾರು ನಿಮ್ಮ ಎಲ್ಲ ವಿಳಂಬ ಧೋರಣೆಗಳನ್ನ ಅತ್ಯಂತ ಸಹನೆಯಿಂದ ನಾವು ಎದುರಿಸಿದ್ದೀವಿ, ನಿರೀಕ್ಷೆ ಮಾಡಿದ್ದೀವಿ. ಈಗಲೂ ಸಮಯ ಮೀರಿಲ್ಲ. ಆಗಸ್ಟ್ ಹದಿನಾರು ಅಂತಿಮ ಆಗಬೇಕು. ಸದಾಶಿವ ಆಯೋಗದ ವರದಿಯನ್ನ ಆಯೋಗವನ್ನ ನೇಮಿಸಿದ್ದು ನೀವು, ನಾಗಮೋಹನ್ ದಾಸ್ ಅವರ ಆಯೋಗದ ಸಮಿತಿಯನ್ನ ನೇಮಿಸಿದ್ದು ನೀವು. ಎರಡು ಸಮಿತಿಗಳ ವರದಿಗಳನ್ನ ನೀವು ಒಪ್ಪಲೇಬೇಕು. ಸರ್ವೋಚ್ಚ ನ್ಯಾಯಾಲಯದ ಒಂದು ಆದೇಶವನ್ನ, ತೀರ್ಪನ್ನ ಅತ್ಯಂತ ಸಮಗ್ರವಾಗಿ ಅರ್ಥ ಮಾಡಿಕೊಂಡಿರ್ತಕ್ಕಂಥ ನಾಗಮೋಹನ್ ದಾಸ್ ಅವರು ಒಂದು ನಯಾ ಪೈಸೆಯನ್ನು ತೆಗೆದುಕೊಳ್ಳಾರ್ದೇ ತಮ್ಮ ಹೃದಯವಂತಿಕೆಯನ್ನು ಮೆರೆದಿದ್ದಾರೆ. ಸಂವಿಧಾನಾತ್ಮಕವಾಗಿರ್ತಕ್ಕಂಥ ಘನತೆಗೆ ಅವರು ತಮ್ಮದೇ ಆಗಿರ್ತಕ್ಕಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ ನೂರ ಒಂದು ಜಾತಿಗಳಿಗೆ. ನಾಗಮೋಹನ್ ದಾಸ್ ಅವರು ನೂರ ಒಂದು ಜಾತಿಗಳ ಯಾವುದೇ ಸಮುದಾಯದ ಸೋದರ ಮಾವ ಅಲ್ಲ. ಹಂಗಾಗಿ ಅವರು ಕೊಟ್ಟಿರ್ತಕ್ಕಂಥ ವರದಿಯನ್ನ ನಿಷ್ಪಕ್ಷಪಾತವಾಗಿ ಒಪ್ಪಬೇಕಾಗಿದೆ. ಹದಿನಾರಕ್ಕೆ ನೀವು ಒಳ ಮೀಸಲಾತಿಯನ್ನ ಬೇಷರತ್ತಾಗಿ ಜಾರಿ ಮಾಡದೆ ಹೋದರೆ ಆಗಸ್ಟ್ ಹದಿನಾರು ನಂತರ ನಡೀತಕ್ಕಂಥ ನಮ್ಮ ರಾಜಧಾನಿಯಲ್ಲಿನ ಹೋರಾಟ ರಣಾಂಗಣವಾಗ್ತದೆ. ಹಂಗಾಗಿ ಯಾವುದೇ ಕಾರಣಕ್ಕೂ ಪ್ರತಿಪಕ್ಷ ಮತ್ತು ಆಡಳಿತ ಪಕ್ಷ ಸರ್ವಾನುಮತದಿಂದ ಹದಿನಾರರ ಅಧಿವೇಶನದಲ್ಲಿ ಈ ವಿಷಯವನ್ನು ಮಾತಾಡಬೇಕಾಗಿದೆ. ಅದೇ ತರ ಪ್ರತಿಪಕ್ಷವಾಗಿರ್ತಕ್ಕಂಥ ಬಿಜೆಪಿ ಕೇಳ್ತಾ ಇದ್ದೀವಿ, ನೀವು ಮಾತಾಡಬೇಕಾಗಿದ್ದು ಬೀದಿಯಲ್ಲೆಲ್ಲ, ನೀವು ಮಾತಾಡಬೇಕಾಗಿದ್ದು ಸದನದಲ್ಲಿ. ಹಂಗಾಗಿ ಪ್ರತಿಪಕ್ಷ ಮತ್ತು ಆಡಳಿತ ಪಕ್ಷ ಇನ್ಕ್ಲೂಡಿಂಗ್ ಜನತಾದಳ ಕೂಡ ಇವತ್ತು ಒಳ ಮೀಸಲಾತಿಯನ್ನ ತನ್ನ ಪ್ರಣಾಳಿಕೆಯಲ್ಲಿ ಬರೆದುಕೊಂಡಿತ್ತು, ಕಾಂಗ್ರೆಸ್ ಬರೆದುಕೊಂಡಿದೆ, ಬಿಜೆಪಿ ಕೂಡ ಮಾಧುಸ್ವಾಮಿ ನೇತೃತ್ವದ ವರದಿಯನ್ನು ಅಂಗೀಕರಿಸೋದ್ರ ಮೂಲಕ ಒಳ ಮೀಸಲಾತಿ ಪರವಾಗಿದ್ದೀವಿ ಅಂತ ಹೇಳಿದ್ದಾರೆ. ಇನ್ನು ವಿರೋಧ ಎಲ್ಲಿ? ವಿರೋಧನೇ ಇಲ್ಲ. ಇನ್ನೂರ ಇಪ್ಪತ್ನಾಲ್ಕು ಜನ ಶಾಸಕರು ಇದನ್ನು ಸಮರ್ಥಿಸಬೇಕಾಗಿದೆ. ಕೇವಲ ಮಾದಿಗರು ಛಲವಾದಿಗಳಷ್ಟೇ ಮಾತಾಡಬೇಕಂತಲ್ಲ. ಇವತ್ತು ನಲವತ್ತೊಂಬತ್ತು ಅಲೆಮಾರಿ ಸಮುದಾಯಗಳು ನಮ್ಮ ಜೊತೆಗೆ ಬಂದಿದ್ದಾರೆ. ಹದಿನೆಂಟು ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ಮಾದಿಗ ಸಂಬಂಧಿತ ಜಾತಿಗಳ ನಮ್ಮ ಹೋರಾಟದಲ್ಲಿದ್ದಾರೆ. ಛಲವಾದಿ ಸಂಬಂಧಿತ ಹದಿನೇಳು ಸಮುದಾಯಗಳು ನಮ್ಮ ಹೋರಾಟದಲ್ಲಿದ್ದಾರೆ. ಅಂದ್ರೆ ಇನ್ನ ಹೊರಗಡೆ ಉಳಿದಿರ್ತಕ್ಕಂಥವ್ರು ಯಾರನ್ನ ಪ್ರಶ್ನೆಗೆ ನೀವೇ ಎಣ್ಣೆ ಹಾಕಿ ಇದರಲ್ಲಿ ವಿಳಂಬ ಮಾಡ್ತಾ ಇದ್ರು. ಅದಕ್ಕೋಸ್ಕರ ಆಗಸ್ಟ್ ಹದಿನಾರು ಅಂತಿಮವಾಗಿರ್ತಕ್ಕಂಥ ನಮ್ಮ ಹೋರಾಟದ ಗಡುವು, ಆ ಗಡುವನ್ನು ಮೀರಿದ್ರೆ ನಿಮಗೆ ಗಂಡಾಂತರ. ಈ ಗಡುವನ್ನು ಮೀರಿದರೆ ನಿಮಗೆ ಗಂಡಾಂತರ. ಬರೆದಿಟ್ಕೊಳ್ಳಿ. ಈಗಾಗಲೇ ಬಿಜೆಪಿಯನ್ನ ಸೋಲಿಸಿರ್ತಕ್ಕಂಥ ಅಥವಾ ಕಾಂಗ್ರೆಸ್ಗೆ ಪಾಠ ಕಲಿಸಿರ್ತಕ್ಕಂಥ ಎಲ್ಲದರಲ್ಲೂ ನಮ್ಮ ಹೋರಾಟದ ಪ್ರಭಾವ ಇದೆ. ಸನ್ಮಾನ್ಯ ನಾಗಮೋಹನ್ ದಾಸ್ ಅವರು ತಮ್ಮ ಒಳ ಮೀಸಲಾತಿಯ ಚರಿತ್ರೆಯಲ್ಲಿ ಆ ಪುಟಗಳಲ್ಲಿ ಬರೆದಿದ್ದಾರೆ. ಮಾದಿಗರ ಹೋರಾಟ, ಮಹಾ ಹಕ್ಕುಗಳ ಹೋರಾಟ, ಮಾನವ ಹಕ್ಕುಗಳ ಹೋರಾಟ, ರಾಜಕೀಯದಲ್ಲೂ ಕೂಡ ಪರಿಣಾಮ ಬೀರಿರ್ತಕ್ಕಂಥ ಹೋರಾಟ ಅನ್ನೋದನ್ನ ಅವರ ಒಳ ಮೀಸಲಾತಿಯ ವರದಿಯಲ್ಲಿ ದಾಖಲಿಸಿದ್ದಾರೆ. ಒಂದ್ಸಾರಿ ತೆರೆದು ನೋಡಿ, ಪುಟ ಸಂಖ್ಯೆ ಮೂವತ್ತೊಂಬತ್ತು, ನಲವತ್ತು, ನಲವತ್ತೊಂದರಲ್ಲಿ ನೀವು ಮತ್ತೊಂದ್ಸಾರಿ ತಿರುಗಿ ನೋಡಿ. ಒಳ ಮೀಸಲಾತಿಗೆ ರಾಯಚೂರು ಮತ್ತು ರಾಜ್ಯದಾದ್ಯಂತ ಈ ಒಳ ಮೀಸಲಾತಿ ರಾಜಧಾನಿಗಳು ಯಾವ ತರ ತಲ್ಲಣವಾಗಿದೆ ಅನ್ನೋದನ್ನ ಬಹಳ ಅಧಿಕೃತವಾಗಿ ಬರೆದಿದ್ದಾರೆ. ಅದಕ್ಕೋಸ್ಕರ ಸನ್ಮಾನ್ಯ ಸಿದ್ದರಾಮಯ್ಯನವರೇ, ಸಾಮಾಜಿಕ ನ್ಯಾಯ, ಸರ್ವೋಚ್ಚ ನ್ಯಾಯಾಲಯ, ತಾವೊಬ್ಬ ನ್ಯಾಯವಾದಿಗಳು ಆಗಿರೋದ್ರಿಂದ ಯಾವುದೇ ಕಾರಣಕ್ಕೂ ವಿಳಂಬ ಮಾಡಲಾರ್ದನೆ, ಯಾವುದೇ ಕಿವಿಗಳಿಗೆ ತಾವು ಕಿವಿ ಕೊಡಲಾರ್ದನೆ ಏಕಪಕ್ಷೀಯವಾಗಿ ತೀರ್ಮಾನ ತೆಗೆದುಕೊಳ್ಳತಕ್ಕಂಥ ಪರಮಾಧಿಕಾರವನ್ನು ನಿಮಗೆ ಸರ್ವೋಚ್ಚ ನ್ಯಾಯಾಲಯ ಕೊಟ್ಟಿದೆ. ಇದುವರೆಗೆ ನಿಮಗೆ ತ್ರೀ ಫಾರ್ಟಿ ಒನ್ ಅಟ್ಟಿ ಇತ್ತು. ಇದುವರೆಗೆ ನಿಮಗೆ ಕೇಂದ್ರ ಸರ್ಕಾರದ ಆದೇಶವನ್ನು ತಾವು ಕಾಯಬೇಕಾಗಿತ್ತು. ಈಗ ಸ್ಪಷ್ಟವಾಗಿ article fourteen, fifteen and sixteen ಬಹಳ ಬುನಾದಿಯನ್ನು ಒದಗಿಸಿದಾವೆ. ಅರುಣ್ ಮಿಶ್ರಾ ಅವರ ಜಡ್ಜ್ಮೆಂಟ್, ಸಂತೋಷ್ ಹೆಗಡೆ ಅವರ ಜಡ್ಜ್ಮೆಂಟ್ ನಂತರ ಬಂದಿರತಕ್ಕಂತ ಚಂದ್ರಚೂಡ್ ಅವರ ಏಳು ಪೀಠದ ಜಡ್ಜ್ಮೆಂಟ್ ಅಂತಿಮ ಫರ್ಮಾನು ಇದು. ಇಂಥ ಬಲವಾಗಿರ್ತಕ್ಕಂಥ ತಾಕತ್ತು ನಿಮಗೆ ಕೊಟ್ಟಿರೋ ಕಾಲಕ್ಕೆ ಮತ್ತೆ ಯಾವ ಕಾರಣಕ್ಕೆ ಮೀನಮೇಷ ಮಾಡ್ತಾ ಇದ್ದೀರಿ? ಯಾವ ಕಾರಣಕ್ಕೆ ಕಾರಣವನ್ನ ಮಾಡ್ತಾ ಇದ್ದೀರಿ? ಆ ಕಾಲಹರಣವನ್ನು ತಾವು ಆಗಸ್ಟ್ ಹದಿನಾರಕ್ಕೆ ಅಂತಿಮಗೊಳಿಸಬೇಕು ಅನ್ನೋದು ನಮ್ಮ ಆಗ್ರಹ. ಒಂದು ವೇಳೆ ಹದಿನಾರು ನಂತರ ಮತ್ತೆ ನಿಮ್ಮ ಕಾಲಹರಣ, ಮೌನ, ದಿವ್ಯ ನಿಧಾನ ದ್ರೋಹ ಮುಂದುವರೆದರೆ ನಮ್ಮ ಒಳ ಮೀಸಲಾತಿಯ ಕಿಚ್ಚು ನಿಮ್ಮ ಪಕ್ಷವನ್ನ ಸುಡುತ್ತದೆ ಅನ್ನೋ ಆಗ್ರಹವನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೆ ತಾವು ಈ ಒಳ ಮೀಸಲಾತಿಯ ವಿಚಾರವನ್ನ ಮುಂದೂಡ್ತಕ್ಕಂಥದ್ದು ನ್ಯಾಯದ ವಿಳಂಬ, ನ್ಯಾಯದ ತಿರಸ್ಕಾರ.